ಎಕರೆಗೆ ಒನ್ಲಿ ಕಿರಣ್ ಕಂಪ್ನಿನೇ ಯೂಸ್ ಮಾಡಿದ್ನೆ.
ಹ್ಞೂ
ಬದ್ಲಿ ಇದು 2 ಎಕರೆ ಪ್ಲಾಟಿಗೆ ಬದ್ಲಿ ಔಷಧ ಮಾಡಿದ್ನೆ, ಅದು ಇಳುವರಿ ಅಷ್ಟೊಂದು ಬರಲಿಲ್ಲ, ಆದ್ರೂ ಲಾಸ್ ಅದು.
ಹ್ಞೂ ಹ್ಞೂ
ಹೋದ ಸತಿನೂ ಕಿರಣ್ ಕಂಪ್ನಿಗೆ ಎಕರೆಗೆ 600 ಚೀಲ ತೆಗೆದಿದ್ದೆ ನಾನು.
ಎಕರೆಗೆ 600 ಚೀಲ ಬಂದಿದೆ.
600 ಗೊಬ್ಬರ ಸರ್ ನಾನು ಹೇಳ್ಬೇಕಂದ್ರೆ ಒಂದೇ ಸತಿ ಯೂಸ್ ಮಾಡಿದ್ದೆ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ಕೊಪ್ಪಳ ತಾಲೂಕು ಬೂದಗುಂಪ ಅನ್ನೋ ಒಂದು ಊರಲ್ಲಿ ಇಲ್ಲಿ ರೈತರಾದಂಥ ಹೊನ್ನೂರು ಸಾಬ್ ಅನ್ನೋರ ಶುಂಠಿ ಪ್ಲಾಟ್ಗೆ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಇವ್ರ ಮುಖಾಂತರನೇ ನಾವು ಇವತ್ತು ಆ ಶುಂಠಿ ಹೆಂಗೆ ಬಂದಿದೆ, ಅದ್ರದ್ದು ರಿಸಲ್ಟ್ ಏನಿದೆ ನಮ್ಮದು ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಶುಂಠಿಗೇನು ನಮ್ಮದು ಕೆರಾನ್ ಪ್ರಾಡಕ್ಟನ್ನು ಈ ವರ್ಷ ಬಳಸಿದ್ದೀರಿ, ಇದಕ್ಕೂ ಮುಂಚೆ ನೀವು ಮಾಹಿತಿನ ಹೆಂಗೆ ನೀವು ತಗೊಂಡ್ರಿ?
ಇಲ್ಲ, ಫಸ್ಟಿಗೆಲ್ಲ ನಾವು ಫೇಸ್ಬುಕ್ನಾಗೆ ಆನ್ಲೈನ್ನಾಗೆ ನೋಡಿ ಕಿರಣ್ ಕಂಪ್ನಿ ಹೋದ ವರ್ಷ ಯೂಸ್ ಮಾಡಿದ್ದೀವಿ. ಬಟ್ ಅವ್ರು ಕೊಡ್ತಿದ್ರು, ಅವರು ಬದಲಿ ಇದಕ್ಕೆ ಹೋದಕ್ಕೆ ನಾವು ಕಿರಣ್ ಕಂಪ್ನಿನೇ ಇಲ್ಲ, ಅದು ನಮ್ಮ ಕಂಪ್ನಿ ತೊಗೋರಿ ಅಂತಂದ್ರು. ನಾವು ಬೇಡ, ನಮ್ಮ ಕಿರಣ್ ಕಂಪ್ನಿನೇ ಹೊಡ್ಕೊತ ಬಂದಿದ್ದೇವೆ, ಅದನ್ನೇ ಬೇಕು ನಮಗೆ ಅಂತಂದ್ರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ನಾವು ಅಂತಂದಾಗೆ ಮತ್ತೆ ನಿಮಗೆ ಫೇಸ್ಬುಕ್ಲಿಂದ ನಿಮಗೆ ಕಾಂಟ್ಯಾಕ್ಟ್ ಆದ್ವಿ ನಾವು.
ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ ಆಗಿ ಬೇಸಿದೆ, ಒಳ್ಳೆ ಅರಿಬಾಸ್ ಆಗಲು ಬಾಸು ಒನಿಟಾನ ಅವೆಲ್ಲ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾವೆ.
ಒನೇಟಾನು. ಹ್ಞೂ
ಬದಲಿ ಔಷಧಕ್ಕೂ ಇದಕ್ಕೂ ಟ್ಯಾಲಿ ಅಂದರೆ ಇದು ಬೇಸಿದೆ. ಹಂಗಾಗಿ ನಾವು ಕಿರಣ್ ಕಂಪ್ನಿನೇ ಯೂಸ್ ಮಾಡ್ಬೇಕನ್ನೋ ಸಲುವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು ಸರ್.
ಹ್ಞೂ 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 ಈಗ ಇದೇನು ಶುಂಠಿ ಎಷ್ಟು ತಿಂಗಳದ್ದು ಶುಂಠಿ?
ಇದು 5 ತಿಂಗಳು ಶುಂಠಿ. ಇದು
5 ತಿಂಗಳು. ಇದಕ್ಕೆ ನೀವು ಎಷ್ಟು ಸಲ ನೀವು ಕೆರಾನ್ ಕಂಪ್ನಿದು ಡ್ರೆಂಚಿಂಗ್ ಮಾಡಿರಿ?
ಮೂರು ಸತಿ ಡ್ರೆಂಚಿಂಗ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಏನೇನು ಡ್ರೆಂಚ್ ಮಾಡಿರಿ?
ಅರಿಬಾಸು, ಬಾಸು ಮತ್ತು ಒನಿಟಾನು ಮತ್ತು ಸ್ಪ್ರೈ ರ್ಯಾಪಿಡಾನು ಇವನ್ನೆಲ್ಲ ಯೂಸ್ ಮಾಡಿದ್ದೇನೆ.
ಹ್ಞೂ ಹ್ಞೂ ರ್ಯಾಪಿಡಾನು.
ಒಳ್ಳೆ ಮತ್ತೇನು ಹೊಡಿಬೇಕಂತಾನೆ ನಿಮಗೆ ಕರೆಸಿದ್ದೆ ನೋಡಿ.
ಈಗ ಕೆರಾನ್ ಬಿಟ್ಟು ಗೊಬ್ಬರ ಎಷ್ಟು ಸಲ ಮಾಡಿದಿರಿ ಇದಕ್ಕೆ?
ಗೊಬ್ಬರ ಸರ್ ನಾನು ಹೇಳ್ಬೇಕಂದ್ರೆ ಒಂದೇ ಸತಿ ಯೂಸ್ ಮಾಡಿದ್ದೀನಿ.
ಯಾವ್ದು ಗೊಬ್ಬರ ಯೂಸ್ ಮಾಡಿರಿ?
DAP, ಆಮೇಲೆ 10-26, ಜಿಂಕು, ಬೋರಾನು, ಮ್ಯಾಗ್ನೀಷಿಯಮ್ಮು ಮತ್ತು 19-19 ಹಾಕಿದ್ದೇನೆ.
ಹ್ಞೂ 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 ಹ್ಞೂ
ಇವಾಗ ಒಳ್ಳೆ ಗೊಬ್ಬರ ಏನು ಕೊಟ್ಟಿಲ್ಲ, ಕಿರಣ ಕಂಪ್ನಿ ಎಣ್ಣೆಲಿಂದನೇ ಇಷ್ಟು ಬೆಳವಣಿಗೆ ಆಗೈತೆ.
ಹ್ಞೂ ಗೊಬ್ಬರ ಒಂದೇ ಸಲ ಹಾಕಿರೋದು, ಕೆರಾನ್ ಮಾತ್ರ ರೆಗ್ಯುಲರ್ ಆಗಿ ಯೂಸ್ ಮಾಡಿರಿ.
ಒಂದೇ ಸತಿ ಹಾಕಿದ್ದು, ಯೂಸ್ ಮಾಡಿದ್ದೇನೆ.
ನಿಮಗೆ ಬೆಳೆ ನೋಡಿದ್ರೆ ಎಲ್ಲ ಸಂತೃಪ್ತಿ ಐತಿ.
ಸೂಪರ್ ಐತೆ ಅಂತ ಹೇಳ್ತಾ ಇದ್ದೀನಲ್ಲ ಸರ್.
ಹ್ಞೂ ಹ್ಞೂ
ಬೆಳೆ ಸಖತ್ತಿರೋ ಸಲುವಾಗಿ ನಿಮಗೆ ಕಿರಣ ಕಂಪ್ನಿ ಕೇಳ್ತಾ ಇರೋದು ನಾವು ಇಲ್ಲಿ ಕರೆಯಾಗಿ.
ಬೆಳೆ ಒಂದ್ಸಲ ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಶುಂಠಿ ಅಂತ ಹೇಳಿ.
5 ತಿಂಗಳು ಶುಂಠಿ ಸರ್ ಅದು.
ಹ್ಞೂ ಮರಿಗಳೊಳಗೆ ಎಷ್ಟೆಷ್ಟು ಮರಿಗಳು ಬಂದವಂತ ನಾವೀಗ
ಐದೆ ಸರ್, 20, 25, 30 ತನಕ ಮರಿ ಇದ್ದೇವೆ.
ಮರಿಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಆ ಮರಿಗಳನ್ನು ಇವತ್ತು ಎಷ್ಟು ಬಂದವಂತ ನಿಮಗೆ ಒಂದ್ಸಲ ಕೌಂಟ್ ಮಾಡಿ ನಿಮಗೆ ಎವರೇಜ್ ತೋರಿಸ್ತೀವಿ. ಇಲ್ಲಿಂದ ಕೌಂಟ್ ಮಾಡಿ, ಇದನ್ನಾರು ಕೌಂಟ್ ಮಾಡಿರಿ, ಇದನ್ನಾರು ಮಾಡಿ, ಒಂದು ಗಡ್ಡಿದು ಮಾಡಿರಿ, ಇಲ್ಲಿ ತನಕ ಅದನ್ನು ಮಾಡಿರಿ, ಇದನ್ನು ಕೊಡ್ತೀವಿ.
1, 2, 3.
4, 5, 6, 7, 8, 9, 10, 11, 11, 12, 13, 14, 15, 16, 17, 18, 19, 20, 21.
22, 23, 24, 25, 26, 27, 28, 29, 30, 31, 32, 33, 34, 35, 36, 37.
38, 39, 40.
ನೋಡ್ರಿ, ಒಂದು ಗಡ್ಡಿ ಒಳಗ 40 ಮರಿ. ಇದೊಂದೇ ಬೆಡ್ ಅಂತ ಅಲ್ಲ, ಇಲ್ಲಿ ಸುಮಾರು ಬೆಡ್ಗಳೊಳಗ 35, 40, 28ರಿಂದನೇ ಸ್ಟಾರ್ಟ್ ಆಗುತ್ತೆ. 28ರ ಮೇಲೆ ಇದಾವೆ ಎಲ್ಲವೂ ಆಲ್ಮೋಸ್ಟ್. ಎಲ್ಲ ಒಂದೇ ಸಮಾನಾಂತರದಲ್ಲಿ ಬೆಳೆ ಬಂದಿದೆ.
ಇಲ್ಲ ಸರ್, ಅಷ್ಟು ಟೋಟಲು ಯಾರು ಬಂದು ಗಿಡ ಎಣಿಸಿದ್ರು ಅಷ್ಟೇ ಎವರೇಜ್ ಐತೆ ಅದು.
ಎವರೇಜ್ 30ರ
30, 35, 30, 35 ಇದೆ ಒಂದು ಬೀಜಕ್ಕೆ.
ನೀವೀಗ ಕೆರಾನ್ ಪ್ರಾಡಕ್ಟ್ ಅನ್ನ ಬಳಸಿದಿರಿ. ಬೇರೆ ರೈತರಿಗೆ ಕೆರಾನ್ ಪ್ರಾಡಕ್ಟಿನ ಬಗ್ಗೆ ಆತು, ಕಂಪ್ನಿ ಬಗ್ಗೆ ಆತು, ನಮ್ಮ ಮಾಹಿತಿ ಬಗ್ಗೆ ಆತು, ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಇಲ್ರಿ ಸರ್, ಯಾಕಂದ್ರೆ ಕಿರಣ್ ಕಂಪ್ನಿನೂ ಒಳ್ಳೆ ಕಂಪ್ನಿ, ಇಲ್ಲ ಅಂತ ಇಲ್ಲ. ಅವ್ರು ಇನ್ನೊಬ್ರು ಹೇಳ್ತಾರಂತನೂ ಅಲ್ಲ, ರೈತರು ಯೂಸ್ ಮಾಡ್ಬೇಕು. ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು ಯಾವ ಕಂಪ್ನಿ ಹೆಂಗೆ ಅಂತ. ಇವಾಗ ನಾನಾ ರೀತಿ ಕಂಪ್ನಿ ಬಂದು ನಮ್ದು ಬೇಸಿದೆ ಪ್ರೊಡಕ್ಷನ್ ಅಂತ ಹೇಳ್ತಾರೆ, ಹಂಗೇನಿಲ್ರಿ. ನೀವು ಬಂದು ಒಳ್ಳೆ ಸಲಹೆನೂ ಕೊಟ್ಟಿದ್ದೀರಿ, ಹಿಂಗೆ ಹೊಡ್ರಿ, ಹಿಂಗಿಲ್ಲ, ಹಿಂಗೆ ಮಾಡ್ರಿ ಅಂತಾನೆ. ಯಾಕಂದ್ರೆ ಕಿರಣ್ ಕಂಪ್ನಿ ಬೆಸ್ಟ್ ನನ್ನ ಲೆಕ್ಕಕ್ಕೆ.
ನಿಮ್ಮ ಅನುಭವದಾಗ 2 ವರ್ಷದಿಂದ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ.
2 ವರ್ಷ ನಾನು ಶುಂಠಿ ಬೆಳೆ ಕಚ್ಚಿ 10 ವರ್ಷ, ಕಿರಣ್ ಕಂಪ್ನಿ ಹೊಡಿತಾ ಇರೋದು 2 ವರ್ಷದಿಂದ.
ಓಕೆ. ಹ್ಞೂ,
2 ವರ್ಷದಿಂದ ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ರಿಸಲ್ಟ್. ಇಲ್ಲಿ ನಿಮ್ಮ ಭಾಗದಲ್ಲಿ ಈಗ ಈ ಪ್ರಾಡಕ್ಟ್ ಯೂಸ್ ಮಾಡದೇ ಇರತಕ್ಕಂಥ ಪ್ಲಾಟ್ ಯಾವ ಥರ ಇದಾವೆ?
ಹೋದ ಸತಿನು
ಈಗ ನಮ್ಮ ಪ್ರಾಡಕ್ಟ್, ಈಗ ಕೆರಾನ್ ಕಂಪ್ನಿ ಯೂಸ್ ಮಾಡದೇ ಇರತಕ್ಕಂಥ ಪ್ಲಾಟ್ಗಳು ಯಾವ ಥರ ಇದಾವೆ ನಿಮ್ಮ ಭಾಗದಲ್ಲಿ ಈಗ?
ಅವನು ಹೇಳ್ತಾ ಇದ್ದೀನಲ್ರಿ, ಅವ್ರ ಹೊಲದಲ್ಲಿ ಕಾಲಿಡೋಕ್ಕೆ ಹೋಗ್ತಾ ಇಲ್ಲ ನಾವು.
ಹಾಂ, ರೋಗ ಎಲ್ಲ ಬಿದ್ದಿದ್ದಾವೆ.
ರೋಗ ಭಾಳ ಬಿದ್ದಿದ್ದಾವೆ. ಆಮೇಲೆ ಇವು ಅವ್ರು ಯಾವ ಮೇಂಟೈನ್ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಕಿರಣ್ ಕಂಪ್ನಿ ಮೇಂಟೈನ್ ಮಾಡ್ತಾ ಇದೀವಿ, ನಮ್ಮ ಹೊಲ ಸೂಪರ್ ಆಗಿದೆ.
ಅಲ್ಲ, ಈ ವರ್ಷ ಎಲ್ಲ ಕಡೆಗೂ ರೋಗ ಇದೆ, ಅದು ಎಲೆ ಚುಕ್ಕೆ ರೋಗ ಇದೆಯಲ್ಲ.
ಅವು ಅಲ್ಲ ಸರ್, ಹೋದ ಸತಿನೂ ಕಿರಣ್ ಕಂಪ್ನಿಗೆ ಎಕರೆಗೆ 600 ಚೀಲ ತೆಗೆದಿದ್ದೆ ನಾನು.
ಹ್ಞೂ, ಎಕರೆಗೆ 600 ಚೀಲ ಬಂದಿದೆ.
600 ಚೀಲ ತೆಗೆದಿದ್ದೆ, ಎಕರೆಗೆ 600 ಚೀಲ ತೆಗೆದಿದ್ದೇನೆ.
ಎಕರೆಗೆ 600 ಚೀಲ ಅವಾಗ ಬಂದದ್ದು. ಇವ್ರದೇ ಪ್ಲಾಟಿಂದ ವಿಡಿಯೋನ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಮೊದಲೇ ಹಾಕಿದೀವಿ. ಗಡ್ಡಿ ಕೀಳ್ತಕ್ಕಂಥದ್ದು, ಅದರ ತೂಕ ಮತ್ತು ಎವರೇಜ್ ಕಿತ್ತು ತೋರಿಸಿದೀವಿ. ಆ ವಿಡಿಯೋನ ನಮ್ಮ ಇದ್ರೊಳಗೆ ಬಯೋದೊಳಗಿದೆ, ನೀವು ಚೆಕ್ ಮಾಡ್ಕೋಬೋದು.
ಹೋದ ವರ್ಷ ಎಷ್ಟು ಎಕರೆ ಹಾಕಿದ್ರಿ?
ಹೋದ ವರ್ಷ 1 ಎಕರೆ ಹಾಕಿದ್ನಿ ಸರ್, 600 ಚೀಲ.
600 ಚೀಲ ಬಂದಿದೆ. ಈ ವರ್ಷ ಎಷ್ಟು ಹಾಕಿದ್ರಿ?
ಅದರಲ್ಲಿ ಹೋದ ವರ್ಷ ಅಂದರೆ 1 ಎಕರೆಗೆ ಒನ್ಲಿ ಕಿರಣ್ ಕಂಪ್ನಿನೇ ಯೂಸ್ ಮಾಡಿದ್ನೆ.
ಹ್ಞೂ
ಬದಲಿ ಇದು 2 ಎಕರೆ ಪ್ಲಾಟಿಗೆ ಬದಲಿ ಔಷಧ ಮಾಡಿದ್ನೆ.
ಹ್ಞೂ ಹ್ಞೂ
ಅದು ಇಳುವರಿ ಅಷ್ಟೊಂದು ಬರಲಿಲ್ಲ, ಆದರೂ ಲಾಸ್ ಅದು.
ಹ್ಞೂ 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 ಓಕೆ.
ಇಳುವರಿ ಏನು ಬರಲಿಲ್ಲ, ಅದು ಲಾಸು. ಅದು 2 ಎಕರೆಗೆ ಬರೀ 400 ಚೀಲ ಹಾಕಿ, 2 ಎಕರೆಗೆ 400 ಚೀಲ ಹಾಕಿ,
2 ಎಕರೆ 400 ಚೀಲ. ಇಲ್ಲಿ 1 ಎಕರೆಗೆ 600 ಚೀಲ ಇದೆ.
1 ಎಕರೆಗೆ 600 ಚೀಲ ಆಗಿದೆ.
ಇದೆಲ್ಲದರ ಜೊತೆಗೆ ಬರೀ ಕಂಪ್ನಿ ಕೆಲಸ ಅಷ್ಟೇ ಅಲ್ಲ, ರೈತಂದು ಒಂದು ಶ್ರಮ ಇದ್ರೆ ನಿಮ್ಮ ಪ್ಲಾಟ್ನೊಳಗೆ ನಮ್ಮ ಮಾಹಿತಿ ಪ್ರಕಾರ ಮಾಹಿತಿನ ನಾವು ಕೊಡ್ತೀವಿ, ಅದ್ರ ಪ್ರಕಾರ ಮಾಡೋ ರೈತರು ಬೇಕಾಗಿರೋ ಇವತ್ತು.
ಹೌದು,
ರೈತರ ವರ್ಕ್ ಇತ್ತು ಅಂದ್ರೆ, ನಮ್ದು ಶ್ರಮ ಇತ್ತು ಅಂದ್ರೆ, ಎಲ್ಲಾ ಶ್ರಮದಿಂದನೂ ಈ ರೀತಿ ರಿಸಲ್ಟ್ ಬರಕ್ ಸಾಧ್ಯತೆ ಐತಿ. ನೀವು ನಮ್ಮ ಒಂದು ಸಲಹೆನ ತಗೊಂಡು ಹೆಚ್ಚಿನ ಇಳುವರಿ ಪಡಿಬೇಕಂತ ಈ ಮೂಲಕ ನಾನು ಕೇಳ್ಕೊಂತೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.